ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುಸುಮಾ ಆಂಟಿನ ತಾಂಡವ್ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಿದ್ದಾರೆ. Because ಭಾಗ್ಯ ಅಲ್ಲಿಲ್ಲ, ಚಾಲೆಂಜ್ ಅಂತ ಹೇಳಿ ಕಂಡೀಷನ್ ಹಾಕಿ ಇಲ್ಲಿ ಕುಸುಮ ಅವ್ರು ಕೂಡ ತಾಂಡವ್ ಜೊತೆ ಬರ್ತಿದ್ದಾರೆ. Because ಏನಾದರೂ ಭಾಗ್ಯ ಅಲ್ಲಿದ್ರೆ ಇಲ್ಲಿ ಕುಸುಮ ಅವ್ರು ಹೇಳೋ ಮಾತನ್ನ ತಾಂಡವ್ ಕೇಳಬೇಕಾಗಿದೆ. ಈ ಒಂದು ಕಂಡೀಷನ್ಗೆ ತಾಂಡವ್ ಕೂಡ ಒಪ್ಕೊಂಡಿದ್ದಾರೆ. ಬಟ್ ತಾಂಡವ್ಗೆ ಕ್ಲಿಯರ್ ಆಗಿ ಗೊತ್ತು ಭಾಗ್ಯ ಅಲ್ಲಿ ಇಲ್ಲ ಅಂತ. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತದಾಗ ಇಲ್ಲಿ ತಾಂಡವ್ ಏನಮ್ಮ ನಂಬಿಕೆ ಇಟ್ಟಿರೋ ಸೊಸೆನೆ ಮೋಸ ಮಾಡ್ತಿದ್ದಾಳಲ್ಲ, ಪಾಪ ನೀನ್ ನಂಬಿಕೆ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ಯಾ, ಆದ್ರೆ ನಿನ್ ಸೊಸೆ ಇಲ್ಲಿ ಇಲ್ವೇ ಇಲ್ವಲ್ಲ, ಎಲ್ಲಿ ಹೋಗಿದಾಳೋ ಏನೋ, ದಿನ ಹೋಗ್ತಾಳೆ ದಿನ ಬರ್ತಾಳೆ ಅಂತ ಹೇಳ್ತಿದ್ರೆ ಇನ್ನೂ ಕೂಡ ದೇವಸ್ಥಾನಕ್ಕೆ ಹೋಗಿ ನೋಡಿಲ್ಲ ತಾನೆ, ಸುಮ್ಮನೆ ಯಾಕೆ ಇಷ್ಟೊಂದು ಮಾತಾಡ್ತಿದ್ಯಾ ನಡಿ ಅಂತ ಹೇಳಿ ಕುಸುಮವರು ತಾಂಡವ್ ಜೊತೆ ದೇವಸ್ಥಾನದ ಒಳಗಡೆ ಬರ್ತಾರೆ. ದೇವಸ್ಥಾನದಲ್ಲಿ ಈ ಕಡೆ ಕುಸುಮವರು ಆ ಕಡೆ ತಾಂಡವ್ ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ತಾಂಡವ್ಗೆ ತುಂಬಾ ಚೆನ್ನಾಗ್ ಗೊತ್ತು ಅಲ್ಲಿ ಭಾಗ್ಯ ಇಲ್ಲ ಅಂತ. ಆದ್ರೆ ಕುಸುಮವರು ಇಂಚಿಂಚು ಹುಡುಕ್ತಿದ್ದಾರೆ ಭಾಗ್ಯ ಎಲ್ಲಿ ಅಂತ. ನಂತರ ತಾಂಡವ್ ಬರ್ತಾನೆ. ಬಂದಿದ್ದೆ ಈ ಕಡೆ, ಅಮ್ಮ ನಿನ್ ಸೊಸೆ ಸಿಕ್ಕಿದ್ಲ, ಪಾಪ ನಿನ್ ನಂಬಿಕೆಗೆ ಮೋಸ ಮಾಡ್ಬಿಟ್ಲಲ್ವಾ, ಅಯ್ಯೋ ಈ ರೀತಿ ಸುಳ್ಳು ಹೇಳ್ತಾಳೆ, ಈ ರೀತಿ ಸುಳ್ಳು ಹೇಳಿ ಹೋಗ್ತಾಳೆ ಅಂತ ನೀನು ಅನ್ಕೊಂಡಿರ್ಲಿಲ್ಲ ಅಲ್ವಾ, ನನ್ಗೆ ಹೇಳಲಿಲ್ವಾ ನಿನ್ ಸೊಸೆ ಸುಳ್ಳು ಹೇಳಿ ಹೋಗ್ತದಾಳೆ ಅಂತ, ಈಗಾದ್ರೂ ನಂಬಿಕೆ ಬಂತ ನನ್ನ ಮಾತಿನ ಮೇಲೆ? ಪಾಪ ಯಾವ ರೀತಿ ಎಷ್ಟು ನಂಬಿಕೆ ಇಟ್ಟಿದ್ದೆ, ತಲೆ ಮೇಲೆ ಕೂರ್ಸ್ಕೊಂಡಿದ್ದೆ ನೀನು, ಆದರೆ ನಿನ್ನ ಸೊಸೆ ನಿನಗೆ ಹೇಳ್ದೆ ಎಷ್ಟೆಲ್ಲ ಮೋಸ ಮಾಡಿ ದ್ರೋಹ ಮಾಡಿಬಿಟ್ರು ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಸೊಸೆ ನನ್ಗೆ ಹೇಳ್ದೆ ಎಲ್ಲೂ ಹೋಗಲ್ಲ ಅಂತಂದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಇಷ್ಟೆಲ್ಲ ಹುಡ್ಕೋದ್ಮೇಲೂ ಕೂಡ ಇದೇ ರೀತಿ ಮಾತಾಡ್ತಿದ್ಯಲ್ಲ, ನಿನ್ನ ಸೊಸೆ ನಿಜವಾಗ್ಲೂ ಇಲ್ಲಿಲ್ಲ ಅಮ್ಮ, ನಿನಗೆ ಸುಳ್ಳು ಹೇಳಿ ಮೋಸ ಮಾಡಿ ಹೋಗ್ತಿದ್ದಾಳೆ, ಜೊತೆಗೆ ಏನೇ ಹೇಳ್ತಿದ್ದೆ ನೀನು ಬಂಗಾರದಂಥ ಸೊಸೆ ಇವತ್ತು ಕಾಗೆ ಬಂಗಾರ ಆಗ್ಬಿಟ್ಟಿದ್ದಾಳೆ ಪಾಪ ಅಂತ ಹೇಳ್ತಿದ್ರೆ ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ, ಭಜನೆ ಬೇರೆ ಕಡೆ ನಡೀತಿರ್ಬಹುದಲ್ವಾ ಅಂತ ಹೇಳ್ತಿದ್ರೆ, ಏನಮ್ಮ ಭಜನೆ ದೇವಸ್ಥಾನದಲ್ಲಿ ನಡೀತಿದ್ರೆ ದೊಡ್ಡದಾಗಿ ಬ್ಯಾನರ್ ಹಾಕಿರ್ತಿದ್ರಲ್ವಾ, ಜೊತೆಗೆ ಕೇಳಿಸ್ಬೇಕಿತ್ತಲ್ವಾ, ಈಗಲೂ ಕೂಡ ಇದೇ ರೀತಿ ಮಾತಾಡ್ತಿದ್ಯಲ್ಲ, ಯಾವ ಭಜನೆನೂ ಇಲ್ಲ ಏನೂ ಇಲ್ಲ ಅಂತ ಅನ್ನೋಷ್ಟರಲ್ಲಿ ಪುರೋಹಿತರು ಬರ್ತಾರೆ. ಪುರೋಹಿತರನ್ನೇ ಇಲ್ಲಿ ಭಜನೆ ಎಲ್ಲ ಆಗ್ತದೆ ಅಂತ ತಾಂಡವ್ ಕೇಳಿದಕ್ಕೆ ಭಜನೆ 3 ದಿನದಲ್ಲೇ ಮುಗಿಯುತ್ತಲ್ಲ ಅಂತ ಹೇಳ್ತಾರೆ. ನೋಡ್ತೀಯಮ್ಮ 3 ದಿನದಲ್ಲೇ ಭಜನೆ ಮುಗ್ದಿದೆ, ಈಗಾದ್ರೂ ಗೊತ್ತಾಯ್ತಾ ನಿನ್ ಸೊಸೆ ನಿನಗೆ ಮೋಸ ಮಾಡಿ ಸುಳ್ಳು ಹೇಳಿದಾಳೆ ಅಂತ ಅಂತಿದ್ದಾಗ, ಅಯ್ಯೋ ಇವ್ರು ಈಗ ಬಂದು ಕೆಲ್ಸಕ್ಕೆ ಸೇರ್ಕೊಂಡಿರ್ಬಹುದು, ಹಾಗಾಗಿ ಇವ್ರಿಗೆ ಗೊತ್ತಿಲ್ಲ ಅನ್ಸತ್ತ ಅಂತ ಕುಸುಮ ಅವ್ರು ಹೇಳಿದಕ್ಕೆ ಈ ಕಡೆ ಪುರೋಹಿತರು ಏನಮ್ಮ ಹೇಳ್ತಿದ್ದೀರಾ, ನಾನು 3 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಾರೆ. ನಂತರ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ ತಾಂಡವ್ ನೋಡ್ತೀಯಮ್ಮ ಈಗ್ಲಾದ್ರೂ ಗೊತ್ತಾಯ್ತಾ ನಿನ್ ಸೊಸೆ ನಿನಗೆ ಮೋಸ ಮಾಡಿದಾಳೆ ಅಂತ, ಸುಳ್ಳು ಹೇಳಿದಾಳೆ ಅಂತ, ಕಾಗೆ ಬಂಗಾರ ಪಾಪ ಚಿನ್ನ ಚಿನ್ನ ಅಂತ ಹೇಳ್ತಿದ್ದ, ಎಲ್ಲಿ ಹೋಗ್ತದಾಳೋ ಏನೋ, ಯಾವ ಬೀದಿಲಿ ತಿರುಗ್ತಿದ್ದಾಳೋ ಏನೋ, ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾಳೆ, ಇಷ್ಟೆಲ್ಲ ಸುಳ್ಳು ಹೇಳಿ ಹೋಗ್ತಿದ್ದಾಳೆ, ಜೊತೆಗೆ ಶ್ರೇಷ್ಠಾಗೆ 1 ಲಕ್ಷ ರೂಪಾಯಿ ಕೊಡ್ತಾಳೆ. ಇಷ್ಟು ಸಣ್ಣ ಟೈಮಲ್ಲಿ, ಇಷ್ಟೊಂದು ಶಾರ್ಟ್ ಪೀರಿಯಡಲ್ಲಿ ಇಷ್ಟು ದುಡ್ಡನ್ನೆಲ್ಲ ಸಂಪಾದನೆ ಮಾಡೋಕೆ ಹೇಗೆ ಸಾಧ್ಯ? ಜಸ್ಟ್ ಒಂದು ದರೋಡೆ ಮಾಡ್ಬೇಕಷ್ಟೇ, ಅದೇ ಕೆಲಸ ಮಾಡ್ತಿದ್ದಾಳೆ ಅನ್ಸುತ್ತೆ ಅಂತ ತಾಂಡವ್ ಹೇಳಿದ ತಕ್ಷಣ ಎಗ್ರು ಬಿದ್ದುಬಿಡ್ತಾರೆ ಕುಸುಮ ಅವರು. ನೋಡು ತಾಂಡವ್, ನಿನಗೆ ನಿನ್ನ ಹೆಂಡತಿ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ಆದರೆ ನನ್ನ ಸೊಸೆ ಬಗ್ಗೆ ನನಗೆ ಪ್ರೀತಿ ಇದೆ, ನನ್ನ ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡ ಅಂತಾರೆ. ಹೌದೌದು, ಭಾರಿ ನಿನ್ನ ಸೊಸೆ ಕಾಣಿಸ್ತಿದ್ಯಲ್ಲ, ಆದರೆ ನನಗೆ ಅವಳು ಎಲ್ಲಿ ಹೋಗ್ತಿದ್ದಾಳೆ ಅನ್ನೋ ವಿಷಯ ನನಗೆ ಗೊತ್ತಾಗಲೇಬೇಕು ಅಂತ ಹೇಳ್ತಾರೆ ತಾಂಡವ್. ನಂತರ 100 ರೂಪಾಯಿ ಕೊಡೋಕೆ ಬರ್ತಾರೆ ಕುಸುಮ ಅವರು. ಯಾಕೆ ಏನು ಅಂದಾಗ, ಎಲ್ಲಿಗೆ ಆಟೋದಲ್ಲಿ ಬಂದಿದ್ರೆ 70-80 ರೂಪಾಯಿ ಆಗ್ತಿತ್ತು, ಕಾರಲ್ಲಿ ಕರ್ಕೊಂಡು ಬಂದಿದ್ಯಾ ಅಲ್ವಾ, ತಗೋ ಅಂತ ಹೇಳ್ತಾರೆ.
ನಿನ್ನ ಋಣನ ಯಾವುದೇ ಕಾರಣಕ್ಕೂ ನಾನು ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಹೋಟೆಲ್ ಕಡೆ ಬರ್ತಿದ್ದಾರೆ. ಜೊತೆಗೆ ಅಯ್ಯೋ ನೆನೆ ತಾನೇ ಹೇಳಿದ್ರು ಆದಷ್ಟು ಬೇಗ ಬರಬೇಕು ಅಂತ, ತಡ ಆಗೋಯ್ತಲ್ಲಪ್ಪ ಅಂತ ಹರಿಬರೀಲಿ ಬಂದು ಕೆಲಸ ಶುರು ಮಾಡ್ತಾರೆ. ಮಾಮೂಲಿಯ ಶೆಫ್ ಜೊತೆ ಇವರ ಹಾಗೆ ಕೋಳಿ ಜಗಳ ಇದ್ದೇ ಇರುತ್ತೆ. ಅಷ್ಟರಲ್ಲಿ ಓನರ್ ಬಂದು ಯಾಕೆ ಗಲಾಟೆ ಮಾಡ್ತಿದ್ರ ಅಂತ ಹೇಳಿದಾಗ ಅದು ಮೊದಲೇ ತಡವಾಗಿದೆ, ಮೊದಲೇ ಒತ್ಸಾವ್ಗೆ ರಶನ್ನ ಮಾಡಬೇಕು, ಎಲ್ಲಿ ನೋಡಿದ್ರೆ ಈ ರೀತಿ ಟಾರ್ಚರ್ ಮಾಡ್ತಿದ್ದಾರೆ, ಇರಿಟೇಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಒತ್ಸಾವ್ಗೆ ರಸನ ಮಾಡೋ ಅವಶ್ಯಕತೆ ಇಲ್ಲಮ್ಮ, ಜೊತೆಗೆ ನೀನು ಇಲ್ಲಿ ಕೆಲಸ ಮಾಡೋ ಕೂಡ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡ್ತಾರೆ ಓನರ್. ಇದರಿಂದಾಗಿ ಕುಸುಮವ್ರಿಗೆ ಶಾಕ್ ಆಗುತ್ತೆ. ಆ ಕಡೆ ಭಾಗ್ಯ ಹೆಡ್ ಶೆಫ್ಗೆ ರೆಡಿ ಆಗಿದ್ದಾರೆ, ಸೂಪರ್ವಾಗಿ ಪಾಶ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಜೊತೆಗೆ ಇಂಥ ಜಾಗದಲ್ಲಿ ನಾನು ಬರ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಎಲ್ಲ ಕಷ್ಟಗಳನ್ನ ದಾಟಿ ಇಂಥ ಒಂದು ದಿನ ಬಂದಿದೆ, ತುಂಬಾನೇ ಖುಷಿ ಆಗ್ತದೆ. ಇನ್ನು ಮುಂದೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬಹುದು. ಈ ರೀತಿ ಒಂದು ಎಲ್ಲ ಹೆಣ್ಮಕ್ಳ ಕನಸಾಗಿರುತ್ತೆ, ತನ್ನ ದುಡಿಬೇಕು, ತನ್ನ ಮನೇನ ತನ್ನ ಮಕ್ಕಳನ್ನ ನೋಡ್ಕೋಬೇಕು ಅಂತ. ನನ್ನ ಆಸೆ ಕೂಡ ಅದೇನೆ. ನಿಮಗೂ ಕೂಡ ಕ್ರೆಡಿಟ್ ಸಲ್ಲುತ್ತೆ ರೀ. ನೀವವತ್ತು ಚಾಲೆಂಜ್ ಮಾಡದೇ ಇದ್ದಿದ್ರೆ ಖಂಡಿತ ನಾನು ಈ ಜಾಗಕ್ಕೆ ಬರ್ತಿರ್ಲಿಲ್ಲ ಅನ್ಸುತ್ತೆ. ಅವತ್ತು ನೀವು ನನ್ನ ಕೈಲಿ ಏನೂ ಆಗೋದಿಲ್ಲ, ಇವಳ ಕೈಲಿ ಏನಾಗತ್ತೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರಿ. ಜೊತೆಗೆ ಮನೇನ ನೋಡ್ಕೋಬೇಕು, ಎಲ್ಲ ಜವಾಬ್ದಾರಿನೂ ಕೂಡ ನೀನೇ ನೋಡ್ಕೋಬೇಕು, ಅದು ಹೇಗೆ ನೋಡ್ಕೋತಾಳೆ ನಾನು ನೋಡ್ತೀನಿ ಅಂತ ಹೇಳಿದ್ರಿ. ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀವೇನೆ. ಇನ್ನು ಮುಂದೆ ಅತ್ತೆ, ಮಾವ, ಗುಂಡಣ್ಣ, ಬಂಗಾರಿ, ಅಮ್ಮ ಎಲ್ಲರನ್ನ ಕೂಡ ನಾನೇ ನೋಡ್ಕೋತೀನಿ. ನನ್ನ ಸಂಸಾರಕ್ಕೆ ಕಿಂಚಿತ್ತು ನೋವಾಗದೇ ಇರೋ ಹಾಗೆ ನಾನು ಕಾಪಾಡ್ಕೋತೀನಿ. ಇನ್ನು ಮುಂದೆ ನಾನೇ ದುಡ್ದು ನನ್ನ ಫ್ಯಾಮಿಲಿನ ನೋಡ್ಕೋತೀನಿ. ಯಾವಾಗಲೂ ಹೇಳ್ತಿದ್ರಲ್ವ, ನಿನ್ಗೆ ಏನು ಬರುತ್ತೆ, ಜಸ್ಟ್ ಅಡುಗೆ ಬಿಟ್ಟು ನಿನ್ಗೇನೂ ಬರಲ್ಲ ಅಂತ. ಆದರೆ ಇವತ್ತು ಆ ಅಡುಗೆನ ನನ್ನ ಕೈ ಹಿಡ್ದಿದೆ. ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಅಡುಗೆನೇ ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಹೆಮ್ಮೆ ಪಡ್ತಿದ್ದಾರೆ. ಅವ್ರ ಬಗ್ಗೆನೇ ಅವ್ರಿಗೆ ಪ್ರೌಡ್ ಫೀಲ್ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಕುಟುಂಬನ ನಾನು ಸಾಕ್ಬಹುದು ಅನ್ನೋ ಖುಷಿ ಅವರಲ್ಲಿ ಕಾಣಿಸ್ತದೆ. ನಂತರ ಎಂಟ್ರಿ ಕೊಡ್ತಿದ್ದಾಗೆ ಹಾರ್ಟ್ಲಿ welcome ಮಾಡ್ತಿದ್ದಾರೆ ಓನರ್, ಮ್ಯಾನೇಜರ್ ಸಮೇತ, ಹಿತ ಸಮೇತ ಎಲ್ಲ ಕೊಲೀಗ್ಸ್ ಕೂಡ. ನಂತರ ಬುಕ್ಕೆ ಕೊಟ್ಟು welcome ಮಾಡ್ತಾರೆ ಈ ಕಡೆ. ನಂತರ ಭಾಗ್ಯ ಮ್ಯಾನೇಜರ್ ನೋಡ್ತಿದ್ದಾಗೆ ಅವರು ಕೂಡ ಕ್ಲಾಪ್ಸ್ ಬಡಿತಿದ್ದಾರೆ, ಮೇಡಮ್ ಅಂತಿದ್ದಾರೆ. ಇದನ್ನೆಲ್ಲ ನೋಡಿ ಭಾಗ್ಯಗೆ ತುಂಬಾನೇ ಖುಷಿ ಆಗ್ತದೆ. ಅಂದು ಯಾವ ರೀತಿ ಮಾತಾಡಿದ್ರು, ನಿಮ್ಗೇನು ಕೂಡ ಬರೋದಿಲ್ಲ, ನಿಮ್ಮಂಥವರೆಲ್ಲ ಕೆಲ್ಸಕ್ಕೆ ಬಂದು ಯಾಕ್ರಿ ಬರ್ತೀರಾ, ಓದ್ಕೊ ನಿಮಗೂ ಏನ್ರಿ ಏನ್ರಿ ಇದೆಲ್ಲ ಅಂತ ಅವಮಾನ ಮಾಡಿದ್ದು, ಮತ್ತೊಬ್ಬರು ಜಾಗದಲ್ಲಿ ಬಂದು ಕೆಲ್ಸಕ್ಕೆ ಸೇರಿದ್ದೀರಾ, ನಿಮ್ಮನ್ನ ನಾನು ಕೆಲಸದಿಂದ ತೆಗಿಬೇಕಾಗುತ್ತೆ, ಮೊದಲು ಇಲ್ಲಿಂದ ಹೊರಟೋಗಿಲ್ಲ ಅಂದರೆ ಖಂಡಿತ ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೇಕಾಗತ್ತೆ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ಭಾಗ್ಯ ನೆನಪು ಮಾಡಿಕೊಂಡು ಕಣ್ ತುಂಬ್ಕೋತಿದ್ದಾರೆ. ಈ ಕಡೆ ಓನರ್ ಯಾಕೆ ಇಷ್ಟೊಂದು ನೋವು ಪಡ್ಕೋತಿದ್ರ, ಯಾಕೆ ಅಳ್ತಿದ್ದೀರಾ ಅಂತ ಕೇಳಿದಾಗ ಇದು ಖುಷಿಯಿಂದ ಬರ್ತಿರೋ ಕಣ್ಣೀರು ಸರ್ ಅಂತ ಹೇಳ್ತಾರೆ. ಮುಜುಗರ ಆಗ್ತದೆ ನನಗಿದೆಲ್ಲ ಅಂದಾಗ ಮುಜುಗರ ಸಹಿಸ್ಕೊಳ್ಳೇಬೇಕಾಗುತ್ತೆ. ಯಾಕೆ ಹೇಳಿ ಭಾಗ್ಯ ಅವರೇ, ನೀವು ಇಲ್ಲಿ ಮೈನ್ ಶೆಫ್, ನಮ್ಮಲ್ಲಿ ಇದೇ ರೀತಿ ನಿಮ್ಮನ್ನ welcome ಮಾಡೋದು ಇದೆಲ್ಲ ಕೂಡ ಸುಮ್ಮನೆ ಸಿಕ್ಕಿದ್ದಲ್ಲ. ಶೆಫ್ ಆಗೋದು ಕೂಡ ಅಷ್ಟು ಸುಲಭ ಅಲ್ಲ, ಅದಕ್ಕೆ ತುಂಬಾ ಸಾಧನೆ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದ ಭಾಗ್ಯಗೆ ತುಂಬಾ ಖುಷಿ ಆಗುತ್ತೆ. ನಂತರ ಬುಕ್ಕೆ ಕೊಟ್ಟು ಹಾರ್ಟ್ಲಿ welcome ಮಾಡ್ತಾರೆ. ಜೊತೆಗೆ ಈ ಕಡೆ ಹಿತ ಕೂಡ welcome ಮಾಡ್ತಾರೆ, ದೃಷ್ಟಿ ತೆಗಿತಾರೆ. ಇದೆಲ್ಲ ಆಗೋದ್ರ ಜೊತೆಗೆ ಮೇಡಮ್ ನೀವು ಶೆಫ್ ಆಗಿದ್ರ ಜೊತೆಗೆ ನಿಮ್ಮ ಕ್ರ್ಯೂ ಮೆಂಬರ್ಸ್ನ ನಾನು ಪರಿಚಯ ಮಾಡಿಕೊಡ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ, ಇವ್ರು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತಾರೆ, ಅಸಿಸ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಇವರೇ ಅಂತ ಹೇಳಿ ಅವರ ಅಸಿಸ್ಟೆಂಟ್ಸ್ ಎಲ್ಲರನ್ನ ಕೂಡ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಓನರ್ ಕೂಡ ಇವ್ರಿಗೆ ಏನೇ ಬೇಕಿದ್ರು ನೀವು ಅಸಿಸ್ಟ್ ಮಾಡಬೇಕಾಗತ್ತಾ ಅವ್ರಿಗೆ ಅವಶ್ಯಕತೆ ಬಿದ್ದಾಗ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯಗಂತೂ ಫುಲ್ ಖುಷಿ ಆಗ್ತದೆ, ಮತ್ತೆ welcome ಮಾಡ್ತಾರೆ. ನಂತರ ಆ ಕಡೆ ಕುಸುಮ ಅವರು ಗಾಬರಿ ಆಗಿದ್ದಾರೆ. ದಯವಿಟ್ಟು ಸರ್, ನಾನು ಲೇಟಾಗಿ ಬಂದೆ ಅಂತ ಗೊತ್ತಿದೆ, ಆದರೆ ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ಬೇಕಿದ್ರೆ ಸಂಬಳ ಇಟ್ಕೊಟ್ಬಿಡಿ, ಇಟ್ಕೊಂಬಿಡಿ, ಆದರೆ ಕೆಲಸದಿಂದ ತೆಗಿಬೇಡಿ, ಯಾಕಂದರೆ ನನಗೆ ಈ ಕೆಲಸದ ಅವಶ್ಯಕತೆ ತುಂಬಾ ಇದೆ, ದುಡ್ಡಿನ ಅವಶ್ಯಕತೆ ಇದೆ ಅಂದಾಗ, ಯಾಕಮ್ಮ ನಿನ್ನ ಕೆಲಸಕ್ಕೆ ಸುಮ್ಮನೆ ಅತಿ ಆಗುತ್ತೆ, ಕೆಲಸದವ್ರು ಜಾಸ್ತಿ ಆಗ್ತಾರೆ, ಜನ ಹೊಸಾವ್ಗೆ ರಸನ ಮಾಡೋ ಅವಶ್ಯಕತೆ ಇಲ್ಲ ಇನ್ನು ಅಂದಾಗ, ಯಾಕೆ ಸರ್ ನನ್ನಷ್ಟು ಚೆನ್ನಾಗಿ ಯಾರೂ ಕೂಡ ಮಾಡೋದಿಲ್ಲ, ನೀವೇ ಹೇಳ್ತಿದ್ರಲ್ವಾ ಅಂದಾಗ, ನಾನೆಲ್ಲ ಇದನ್ನೇ ಹೇಳಿದ್ದು ಹೋಟೆಲ್ನವರು ಅವ್ರಿಗೆ ಇಷ್ಟೇ ಚೆನ್ನಾಗಿ ವತ್ಸಾವ್ಗೆ ರಸಾಯನ ಮಾಡೋರು ಸಿಕ್ಕಿದಾರಂತೆ, ಅದಕ್ಕೆ ಅವರು ಬೇಡ ಅಂತ ಹೇಳಿದ್ರು ಅಂದಾಗ, ಈ ಕಡೆ ಯಾರು ಆ ರೀತಿ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೆ ಸರ್ ಅಂತ ಹೇಳಿ ಈ ಕಡೆ ಕೆಲಸದಿಂದ ತೆಗಿತಿದ್ದಾರೆ ಅನ್ನೋ ಮಾತು ಕೇಳಿ ಕುಸುಮ ಅವ್ರಿಗೆ ಗಾಬರಿ ಆಗ್ತದೆ. ನಂತರ ಭಾಗ್ಯ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟು ಪೂಜೆನ ಮಾಡಿ ಸ್ಟವ್ಗೆ ಪಾತ್ರೆನ ತಾನೇ ತೊಗೊಂಡು ಇರೋಕೋದ್ರೆ ನಾವು ತೊಗೊಂಡು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಬೇಡ ನಾನೇ ತೊಗೊಂಡು ಬರ್ತೀನಿ ಅಂದಾಗ, ಪರವಾಗಿಲ್ಲ ನಾವು ತೊಗೊಂಡು ಬರಬೇಕು, ಇಲ್ಲ ಅಂದರೆ ನಮ್ಮ ಕೆಲಸ ಹೋಗುತ್ತೆ ಅಷ್ಟೇ ಅಂತ ಹೇಳಿ ಅಸಿಸ್ಟೆಂಟ್ಸಿಗೆ ಎಲ್ಲ ಸಹಾಯ ಮಾಡ್ತಿದ್ದಾರೆ. ಮಾವಿನ ಹಚ್ಚಕ್ಕೂ ಕೂಡ ಬಿಡ್ತಿಲ್ಲ, ಅದನ್ನು ನಾವೇ ಹಚ್ತೀನಿ ಅಂತಾರೆ. ಇದೇನು ಇದೆಲ್ಲ ಇವರೇ ಮಾಡ್ತಿದ್ದಾರೆ, ನಂದೇನು ಕೆಲಸ ಅನ್ಕೊಂಡು ಶೆಫ್ ಹೇಳ್ತಿದ್ರೆ. ಈ ಕಡೆ ಹಿತ ಬಂದಿದ್ದ, ನೀವು ಏನೂ ಮಾಡಬೇಕಾಗಿಲ್ಲ ಭಾಗ್ಯ ಅವರೇ, ಜಸ್ಟ್ ನೀವು ಹೇಳಿ ಅವರೆಲ್ಲ ಕೂಡ ಮಾಡ್ತಾರೆ, ಜಸ್ಟ್ ನೀವು ನೋಡ್ಕೋಬೇಕಾಗಿರೋದು ರುಚಿ, ಬಣ್ಣ, ಟೇಸ್ಟು, ಹೀಗೆ ಕ್ವಾಂಟಿಟಿ, ಕ್ವಾಲಿಟಿ ಇದೆಲ್ಲ ಕೂಡ ನೀವು ಮ್ಯಾನೇಜ್ ಮಾಡಬೇಕಷ್ಟೇ ಅಂದಾಗ, ಹಾಗಿದ್ರೆ ನನ್ನ ಕೈ ಕಾಲು ಏನೂ ಅಲ್ಲಾಡ್ಸಾಗ ಇಲ್ವಾ, ಸೌಟ್ ಹಿಡಿಯುವಾಗ ಇಲ್ವಾ ಅಂದಾಗ, ಇಲ್ಲ, ಜ್ಯೂಸ್ ನೀವು ಹೇಳೋದಷ್ಟೇ, ಆ ರುಚಿ ಬರಬೇಕು, ಅದನ್ನು ನೋಡ್ಕೋಬೇಕಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಮುಂದೆ ನಾವು ವಿಡಿಯೋದಲ್ಲಿ ನೋಡಿ.